ಆರ್ ಆರ್ ನಗರ ಕ್ಷೇತ್ರದ ಶಾಸಕರಾದಂಥ ಮುನಿರತ್ನ ಅವರು ಜಾತಿ ನಿಂದನೆಯ ಪದಗಳನ್ನು ಬಳಕೆ ಮಾಡಿದ್ದಾರೆ. ನೋಡಿ, ಜೀವಂತವಾಗಿ ಇನ್ನೂ ಕೂಡ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ ಇನ್ನೂ ಕೂಡ ಜ್ವಲಂತವಾಗಿ ನಮ್ಮ ರಾಜ್ಯದಲ್ಲಿದೆ ಅನ್ನೋದಕ್ಕೆ ಇದೊಂದು ಅಕ್ಷರಶಃ ಎದ್ದು ಕಾಣುವಂಥ ಒಂದು ಸಾಕ್ಷಿ. ಅದಕ್ಕೆ ಇವತ್ತು ಸಂಘ ಸಂಸ್ಥೆಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳಿಟ್ಕೊಂಡು ಇವತ್ತು ಹೋರಾಟಗಳು ಯಾಕೆ ನಡೀತಾ ಇದ್ದಾವೆ, ಸಂಘಟನೆಗಳು ಯಾಕೆ ಇವತ್ತು ಕೂಡ ಹೋರಾಟದ ಮೂಲಕ ನ್ಯಾಯವನ್ನು ಕೇಳ್ತಾ ಇದ್ದೇವೆ ಅಂತ ಹೇಳ್ತ ಹೇಳಿದ್ರೆ, ಇವತ್ತು ಮಾತಾ ನಿನ್ನೆ ಮಾತಾಡಿರ್ತಕ್ಕಂಥ ಆ ಶಾಸಕರಾದಂಥ ಮುನಿರತ್ನ ಏನು ಮಾತಾಡಿದ್ದಾರೆ, ಜಾತಿಯನ್ನು ಹಿಡಿದು ಬೈದಿದ್ದಾರೆ. ನಾವು ಅದನ್ನ ನಮ್ಮ ನಾಲಿಗೆ ಮೇಲೆ ಅದು ಉಚ್ಚಾರಣೆ ಮಾಡೋಕೆ ಆಗೋದೇ ಇಲ್ಲ ಅಂತ ಪದಬಳಕೆ ಎಲ್ಲ ಮಾಡಿದ್ದಾರೆ. ಒಕ್ಕಲಿಗರನ್ನ ಮತ್ತು ದಲಿತರನ್ನ ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು ಎಷ್ಟು ಸರಿ? ಇವತ್ತು ನಾವು ಯಾವ ರೀತಿ ಇವತ್ತು ನಾವು ಕೇಳಬೇಕು ಅಂತಕ್ಕಂಥ ವಿಚಾರ, ನಾನೊಬ್ಬ ರಾಜಕಾರಣಿಯಾಗಿ ಬಿ ಜೆ ಪಿಯಲ್ಲಿ ಇದ್ದಂಥವನು, ಮಾಜಿ ಶಾಸಕನಾಗಿದ್ದರೂ ಕೂಡ ಯಾಕೆ ನಿಮ್ಮ ಮುಂದೆ ಈ ವಿಷಯ ಹೇಳ್ತೀನಿ ಅಂತ ಹೇಳಿದ್ರೆ, ನನಗೆ ಮೂಲತಃ ನಾನು ಅಂಬೇಡ್ಕರ್ ವಾದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ, ಅವರ ಆದರ್ಶಗಳನ್ನ ಇಟ್ಕೊಂಡು ಚಳುವಳಿಯಿಂದ ಬಂದಂಥ ನಾನು ಇಂಥ ವಿಚಾರ ವಿಚ ವಿಷಯಗಳನ್ನ ಗೊತ್ತಾದ ತಕ್ಷಣ ನಾವು ಕೈ ಕಟ್ಟು ಕೂತ್ಕೊಳ್ಳೋದಾಗ್ಲಿ, ಮರೆತು ಕೂತ್ಕೊಳ್ಳೋದಾಗ್ಲಿ, ಆಮೇಲೆ ಯಾರನ್ನೋ ಬೈದಿದ್ದಾರೆ ನಮ್ಮನ್ನು ಬೈದಿಲ್ಲ ಅಂತಕ್ಕಂಥ ವಿಚಾರಕ್ಕೆ ನಾವು ಹೋಗೋದಿಲ್ಲ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಶೋಷಿತ ವರ್ಗ, ಅದು ಯಾವುದೇ ಜನಾಂಗ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಇಂಥ ವಿಷಯಗಳು ಬಂದಾಗ ನಾವೆಲ್ಲರೂ ಕೂಡ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಲೇಬೇಕಾಗುತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಪ್ಪತ್ನಾಲ್ಕು ಗಂಟೆಗಳಾಗಿದೆ ಇದು ವೈರಲ್ ಆಗಿ, ಯಾಕೆ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ? ಅವ್ರ ವಿರುದ್ಧ ಒಂದು ಒಂದೇ ಒಂದು ಚಕಾರ ಎತ್ತಲಿಲ್ಲ. ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಸತ್ತೋಗಿದ್ಯಾ? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ? ಅದಕ್ಕೆ ಇವತ್ತು ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಲ್ಲ ವಿಷಯಗಳನ್ನು ತೆಗೆದುಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ಅವ್ರು ಗೆದ್ದಿರ್ಬೋದು ಪಕ್ಷದ ಚಿಹ್ನೆಯಲ್ಲಿ, ಆದ್ರೆ ಪಕ್ಷದ ಅಧ್ಯಕ್ಷರಿಗೆ ಹೇಳಿದ್ದೀವಿ ನಾವು, ಕೂಡಲೇ ನೀವು ಕ್ರಮ ತೆಗೆದುಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ಬಿಜೆಪಿಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಯಾರು ಕೂಡ ಓಟ್ ಹಾಕಕ್ಕೆ ತಯಾರಿರೋದಿಲ್ಲ. ಅದಕ್ಕಾಗಿ ಕೂಡಲೇ ಎಚ್ಚೆತ್ಕೊಂಡು ಅವ್ರ ವಿರುದ್ಧ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾವು ಹೇಳಿದ್ದೀವಿ. ನೋಡೋದಾಗ್ಲಿ, ಮರೆತು ಕೂತ್ಕೊಳ್ಳೋದಾಗ್ಲಿ, ಆಮೇಲೆ ಯಾರನ್ನೋ ಬೈದಿದ್ದಾರೆ ನಮ್ಮನ್ನು ಬೈದಿಲ್ಲ ಅಂತಕ್ಕಂಥ ವಿಚಾರಕ್ಕೆ ನಾವು ಹೋಗೋದಿಲ್ಲ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಶೋಷಿತ ವರ್ಗ, ಅದು ಯಾವುದೇ ಜನಾಂಗ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಇಂಥ ವಿಷಯಗಳು ಬಂದಾಗ ನಾವೆಲ್ಲರೂ ಕೂಡ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಲೇಬೇಕಾಗತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಪ್ಪತ್ನಾಲ್ಕು ಗಂಟೆಗಳಾಗಿದೆ ಇದು ವೈರಲ್ ಆಗಿ, ಯಾಕೆ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ? ಅವ್ರ ವಿರುದ್ಧ ಒಂದು ಒಂದೇ ಒಂದು ಚಕಾರ ಎತ್ತಲಿಲ್ಲ. ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಸತ್ತೋಗಿದ್ಯಾ? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ?
ಅದಕ್ಕೆ ಇವತ್ತು ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಲ್ಲ ವಿಷಯಗಳನ್ನು ತೆಗೆದುಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅವ್ರು ಗೆದ್ದಿರ್ಬೋದು ಪಕ್ಷದ ಚಿಹ್ನೆಯಲ್ಲಿ, ಆದರೆ ಪಕ್ಷದ ಅಧ್ಯಕ್ಷರಿಗೆ ಹೇಳಿದ್ದೀವಿ ನಾವು, ಕೂಡಲೇ ನೀವು ಕ್ರಮ ತೆಗೆದುಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬಿಜೆಪಿಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಯಾರು ಕೂಡ ಓಟ್ ಹಾಕಕ್ಕೆ ತಯಾರಿರೋದಿಲ್ಲ. ಅದಕ್ಕಾಗಿ ಕೂಡಲೇ ಎಚ್ಚೆತ್ಕೊಂಡು ಅವ್ರ ವಿರುದ್ಧ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕಂತೇಳಿ ನಾವು ಹೇಳಿದ್ದೀವಿ. ಅವ್ರು ತೆಗೆದುಕೊಳ್ತಾರೆ. ನಾವು ಅದ್ರ ಪರವಾಗಿ ನಾವು ಎಲ್ಲ ನಮ್ಮ ಸಂಘ ಸಂಸ್ಥೆಗಳಿರ್ಬೋದು, ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಮೋರ್ಚಾದ ಮೋರ್ಚಾದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇವತ್ತು ಅವ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಅವರ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ. ಆದ್ರೆ ಸರ್ಕಾರ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕಾದ್ರೆ ಯಾರು ಮಾಡಬೇಕು? ಸರ್ಕಾರ ತಾನೇ ಮಾಡಬೇಕು. ಯಾಕೆ ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತೆಗೆದುಕೊಂಡಿಲ್ಲ? ಯಾಕೆ ಎಲ್ಲ ಪ್ರಯತ್ನಗಳನ್ನ ಮಾಡಿ ಜನರಿಗೆ ಒಂದು ಸಮಾಧಾನ, ನೆಮ್ಮದಿಯಾಗಿ ಬದುಕೋದಕ್ಕೆ ಒಂದು ವಾತಾವರಣ ಯಾಕೆ ಕಲ್ಪಿಸಬಾರ್ದು? ರಾಜರಾಜೇಶ್ವರಿ ನಗರ ಅಂತ ಹೇಳಿದ್ರೆ ಇವತ್ತೇನಾಗಿದೆ, ಅದು ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ ಜನ. ಬೇಕಾ ಇದು? ಒಕ್ಕಲಿಗರಾಗ್ಲಿ, ಅದು ಎಸ್ಸಿಗಳೇ ಆಗ್ಲಿ, ಇಲ್ಲ ಯಾವುದೇ ಧರ್ಮದವರಾಗ್ಲಿ, ಯಾಕೆ ಬೈಬೇಕಾಗಿತ್ತು? ಬೈಯೋದೇ ಇವ್ರ ಚಾಳಿನಾ? ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ಸದಸ್ಯನಾಗಿ ಹೇಳ್ತಾ ಇದ್ದೇನೆ, ಇದು ನಾವು ಸಹಿಸೋದಿಲ್ಲ. ಯಾರೇ ಆಗಿರ್ಲಿ, ನಮ್ಮ ಪಕ್ಷದವರಾಗ್ಲಿ ಯಾರೇ ಆಗಿರ್ಲಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ವಿಷಯಗಳು ಬಂದಾಗ ನಾವು ಖಂಡಿಸಲೇಬೇಕಾಗತ್ತೆ. ಯಾರು ಕೂಡ ಮರಮಾಚ್ಕೊಂಡು ನನಗೆ ಯಾಕಪ್ಪ ನಿನಗೆ ಯಾಕಪ್ಪ ಅಂತೇಳಿ ಹೇಳಿದ್ರೆ ನಾಳೆ ನಿಮ್ಮನೆಗೂ ಇದೇ ರೀತಿ ಗತಿ ಬರ್ತದೆ. ಅದಕ್ಕೆ ಎಲ್ಲರೂ ಖಂಡಿಸ್ಬೇಕು, ಎಲ್ಲರೂ ಕೇಳಬೇಕು. ಇದು ನನ್ನ ಒತ್ತಾಯ, ಇದು ಆಗ್ರಹ.
ಬಿಜೆಪಿ
ಅವ್ರ ಹಕ್ಕು ಕೇಳ್ತಾ ಇದ್ದಾರೆ. ಜಾತಿ ನಿಂದನೆ ಮಾಡಿದ್ರೆ ಸುಮ್ ಸುಮ್ನೆ ಸಹಿಸ್ಕೊಳಕ್ ಆಗ್ತದೇನೋ? ಏನು ಅನಾಗರಿಕ ಕಾಲದಲ್ಲಿ ಇದ್ದೀವಿ ನಾವು? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರಿಗೂ ಒಂದೇ ಓಟು, ನಮಗೂ ಒಂದೇ ಓಟು. ಅವ್ರಿಗೇನು ಹತ್ತು ಕೈ ಹತ್ತು ಕೈ ಇಲ್ಲ, ಹತ್ತು ಓಟ್ ಇಲ್ಲ. ದಬ್ಬಾಳಿಕೆ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಲಿ, ಕರ್ನಾಟಕದಲ್ಲಿ ಯಾಕೆ ಮಾಡ್ಬೇಕು? ಯಾಕೆ ಜಾತಿ ಹಿಡಿದು ಬೈಬೇಕು? ಹಚ್ಕೊಂಡು ಕೈ ಮುಗಿದ್ಕೊಂಡು ಬೇಡ್ಕೊಂಡ್ ಬರ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ನನಗೆ. ಯಾರೇ ಆಗಿರ್ಲಿ, ಅವ್ರ ಕಷ್ಟ ಹೆಂಗಿದೆಯೋ ಏನಿದೆಯೋ, ಯಾಕೆ ಬೈಬೇಕಾಗಿತ್ತು, ಯಾಕೆ ಹೊಡಿಬೇಕಾಗಿತ್ತು, ಕೊಲೆ ಮಾಡ್ತೀವಿ ಅಂತ ಹೇಳಿ ಎದುರಿಸ್ತಾರೆ. ಅಂದ್ರೆ ಕೊಲೆ ಮಾಡ್ತೀವಿ, ಕೊಲೆ ಮಾಡೋದೇ ನಿಮ್ಮ ಹವ್ಯಾಸನಾ? ನಾನು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ನಮ್ಮ ವಿರೋಧ ಪಕ್ಷದ ನಾಯಕರು ಚಲವಾದಿ ನಾರಾಯಣಸ್ವಾಮಿ ಅವರು ಕೂಡ ನಿನ್ನೆ ನಾವೆಲ್ಲ ಒಟ್ಟಿಗೆ ನಾಗಮಂಗಲದಲ್ಲಿ ಅಲ್ಲಿ ಗಲಭೆ ನಡೆದಂಥ ಜಾಗಕ್ಕೆ ಹೋಗಿ ವೀಕ್ಷಣೆ ಮಾಡಕ್ಕೆ ಹೋದಾಗ ಈ ವಿಷಯ ಗೊತ್ತಾದ ತಕ್ಷಣ ಅವ್ರ ಮೂಲಕ ನಾವು ತಿಳಿಸಿದ್ದೀವಿ. ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೂ ನಾನೇ ಖುದ್ದಾಗಿ ಮಾತಾಡಿದ್ದೇನೆ. ಕೂಡಲೇ ಕ್ರಮ ತೆಗೆದುಕೊಳ್ತೀವಿ, ನಮ್ಮ ಪಕ್ಷಕ್ಕೆ ಇದು ಹೊಡೆತ ಬೀಳುತ್ತೆ, ಹಾಗಾಗಿ ಇದು ಸಹಿಸೋ ಪ್ರಶ್ನೆನೇ ಇಲ್ಲ, ನಾವು ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಜಾಗರೂಕತೆ ಆಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅದಕ್ಕಾಗಿ ಇವೆಲ್ಲದಕ್ಕೂ ಕಾರಣ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವೇ ಅನ್ನುವಂಥದ್ದನ್ನ ನಾನು ಇವತ್ತು ಖಂಡಿಸ್ತಾ ಇದ್ದೀನಿ.
ಸರ್, ಅವ್ರ ಶಾಸಕರು
ಕೊಟ್ಟಲ್ಲಿ ಎಲ್ಲಿ ಯಾವ ವೇದಿಕೆಯಲ್ಲಿ ತೀರ್ಮಾನ ಆಗುತ್ತೋ ಅಲ್ಲೇ ಆಗತ್ತೆ, ಅದನ್ನ ನಾನು ಹೇಳಕ್ ಬರೋದಿಲ್ಲ. ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದನ್ನ ನಾವು ಸಹಿಸ್ಕೊಳಕ್ಕಾಗೋದಿಲ್ಲ.
ನಾವು ಯಾವ ವ್ಯಕ್ತಿಗತವಾಗಿ ನಾವು ಯಾರನ್ನೂ ಆರೋಪ ಮಾಡೋದಿಲ್ಲ, ಯಾರನ್ನೂ ಕೇಳಕ್ ಹೋಗೋದಿಲ್ಲ. ಯಾವುದೇ ಮೂಲೆ ಇರಲಿ, ಮೂಲೆಯಲ್ಲೇ ಇರಲಿ, ಯಾವ ವ್ಯಕ್ತಿನೇ ಇರಲಿ, ಜಾತಿ ಬಗ್ಗೆ ಮಾತಾಡಿದ್ರೆ ಯಾರು ಅವರು ಜಾತಿ ಬಗ್ಗೆ ಮಾತಾಡೋಕೆ? ಯಾರವರು? ಈ ರಾಜ್ಯದ ಜನರು, ಈ ರಾಜ್ಯದ ದಲಿತರ ಬಗ್ಗೆ ಆಗಲಿ, ಈ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಗೆ ಈ- ಈ ರೀತಿ ಹೀನಾಯವಾಗಿ ಮಾತಾಡ್ತಕ್ಕಂಥ ಅವ್ರು ಯಾರು? ಇದನ್ನೇ ಅಧ್ಯಕ್ಷರಿಗೆ ಬಿಟ್ಟಿದ್ದೀವಿ, ಎಲ್ಲವೂ ತಿಳಿಸಿದ್ದೀವಿ. ಮತ್ತೆ ಕೂಡ ರಾಜ್ಯದ ಅಧ್ಯಕ್ಷ ನಿರಂತರವಾಗಿ ನಾವು ಸಂಪರ್ಕದಲ್ಲಿ ಮಾತಾಡ್ತೀವಿ, ಈಗಾಗಲೇ ತಿಳಿಸಿದ್ದೀವಿ.